ನಮಸ್ತೆ ಎಲ್ರಿಗೂ. ನಾನು ಈ ಹಿಂದಿನ ವಿಡಿಯೋದಲ್ಲಿ ಅಕ್ಕಿ ನೀರನ್ನು ಮುಖಕ್ಕೆ ಹಚ್ಚೋದ್ರಿಂದ ನಮ್ಮ ಮುಖ ಯಾವ ಥರ ಗ್ಲೋ ಆಗುತ್ತೆ, ಮುಖದ ಅಂದ ಹೇಗೆ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಇಂಥದೇ ಇನ್ನೊಂದು ಅಡುಗೆ ಮನೆಯ ವಸ್ತು ನಮ್ಮ ಮುಖದ ಅಂದನ ಯಾವ ಥರ ಜಾಸ್ತಿ ಮಾಡುತ್ತೆ, ಎಷ್ಟು ಅದ್ಭುತವಾಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಈ ಮದುಮಕ್ಕಳಿಗೆ, ಎಸ್ಪೆಷಲಿ ಮದುಮಗಳಿಗೆ ಒಂದು ವಾರ ಮುಂಚೆ ಇದನ್ನು ಹಚ್ತಾ ಇದ್ರು. ಯಾಕಂತಂದರೆ ಇದರಿಂದ ಮುಖದ ಅಂದ ಜಾಸ್ತಿ ಆಗುತ್ತೆ, ಮುಖ ಗ್ಲೋ ಸಿಗುತ್ತೆ, ಹಾಗೆಯೇ ಮುಖ ಬೆಳ್ಳಗಾಗುತ್ತೆ ಅನ್ನುವಂಥ ನಂಬಿಕೆಯಿಂದ. ಹಾಗೆಯೇ ಮೈ ನೆರೀತಾರಲ್ವ ಹೆಣ್ಮಕ್ಳು, ಅವರಿಗೆ ಕೂಡ ಇದನ್ನ ಹಚ್ತಾ ಇದ್ರು. ಹಾಗಾದರೆ ಏನಿದು, ಇದರಿಂದ ಅಂಥ ಅದ್ಭುತ ಪ್ರಯೋಜನ ಏನಿದೆ? ತುಂಬಾ ಸಿಂಪಲ್ ಆಗಿರುವಂಥದ್ದು, ಎಲ್ಲರ ಅಡುಗೆ ಮನೆಯಲ್ಲಿ ಇರುವಂಥದ್ದು ಬರೀ ಒಂದೇ ಒಂದು ವಸ್ತು, ಅದು ಮೆಂತೆ. ಈ ಮೆಂತೆಯ ಪೇಸ್ಟನ್ನು ಅಥವಾ ಮೆಂತೆ ಫೇಸ್ ಪ್ಯಾಕನ್ನು ನೀವು ವಾರಕ್ಕೆ 1ಸರಿ ಹಚ್ಚಿದ್ರೆ ಸಾಕು. ಏನು ಮಾಡ್ಬೋದು ಅಂತಂದರೆ, ಒಂದೆರಡು ಚಮಚದಷ್ಟು ಮೆಂತೆ ಕಾಳನ್ನು ರಾತ್ರಿ ನೀವು ತೊಳ್ಕೊಬೇಕು. ಅದನ್ನ ಕ್ಲೀನಾಗಿ ಒಂದು ಬೌಲ್ಗೆ ಹಾಕಿ ತಗೊಂಡು ಅದನ್ನ ಕ್ಲೀನಾಗಿ ಎರಡರಿಂದ ಮೂರು ಸರಿ ತೊಳ್ಕೊಳ್ಳಿ. ತೊಳೆದು ಒಂದು ಸ್ವಲ್ಪ ನೀರು ಹಾಕಿ ಆ ಬೌಲಿಗೆ ನೆನೆ ಹಾಕ್ಲಿಕ್ಕೆ ಇಟ್ಬಿಡಿ, ನೆನೆಲಿಕ್ಕೆ ಇಟ್ಬಿಡಿ. ಬೆಳಗ್ಗೆ ನಾವು ಏನು ಮಾಡ್ಬೋದು ಅಂತಂದರೆ, ಈ ಮೆಂತೆನ ಒಂದು ಮಿಕ್ಸಿಗೆ ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಪೇಸ್ಟ್ ಥರ ಮಾಡ್ಕೋಬೇಕು. ನೀವು ಸ್ವಲ್ಪ ಹಾಲು ಹಾಕಿ ರುಬ್ಬಿದರೆ ಇನ್ನೂ ತುಂಬ ಒಳ್ಳೆಯದು, ತುಂಬಾ ಒಳ್ಳೆಯದು. ರುಬ್ಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಮುಖನ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಅದಕ್ಕೆ ಹಚ್ಕೊಳ್ಳುವಂಥದ್ದು. ಅಂದರೆ ಒರೆಸಿ ಆದ ನಂತರ ಮುಖಕ್ಕೆ ಕ್ಲೀನಾಗಿ ಹಚ್ಕೋಬೇಕು. ಕುತ್ತಿಗೆ ಭಾಗಕ್ಕೆ ಹಚ್ಕೋಬೋದು, ಕೈಗಳಿಗೆ ಹಚ್ಕೋಬೋದು, ಬೆನ್ನಿಗೆ ಅಥವಾ ಕುತ್ತಿಗೆ ಹಿಂಭಾಗಕ್ಕೆ ಕೂಡ ಹಚ್ಕೋಬೋದು. ಹಚ್ಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನಾವು ಕ್ಲೀನಾಗಿ ಬಿಸಿ ನೀರಿಂದ ತೊಳ್ಕೊಬೇಕು. ಉಗುರು ಬೆಚ್ಚಗಿನ ನೀರಿಂದ, ತುಂಬ ಬಿಸಿ ಕೂಡ ಅಲ್ಲ, ಉಗುರು ಬೆಚ್ಚಗಿನ ನೀರಿಂದ ತೊಳ್ಕೊಬೇಕು. ಈ ಥರ ಮಾಡೋದ್ರಿಂದ ಮೆಂತೆ ಇದೆಯಲ್ಲ, ಮುಖನ ಡೀಪ್ ಕ್ಲೀನಿಂಗ್ ಮಾಡುತ್ತೆ. ಅಂದರೆ ತುಂಬ ಡೀಪಾಗಿ ಕ್ಲೀನ್ ಮಾಡುತ್ತೆ. ಎಷ್ಟು ಕೊಳೆ ಡಸ್ಟ್ ಇದ್ದರೂ ಅಥವಾ ಏನಾದರೂ ಮಾರ್ಕ್, ಮೊಡವೆ ಕಲೆಗಳು ಅಥವಾ ಬಂಗು ಮಾರ್ಕ್ಗಳಿದ್ರು ಅಥವಾ ಬೇರೆ ಏನಾದರೂ ರ್ಯಾಷಸ್ ಆಗಿ ಕಲಿ ಕಲೆಗಳಿದ್ರು ಕೂಡ ಏನಿದೆ, ಈ ಮೆಂತೆ ಅದನ್ನ ಕ್ಲಿಯರ್ ಮಾಡುತ್ತೆ, ಸ್ಕಿನ್ನನ್ನು ಕ್ಲಿಯರ್ ಮಾಡುತ್ತೆ, ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ. ಅಂದರೆ ನಾವು ಮಾಯ್ಶ್ಚರೈಸರ್ ಹಚ್ಚಿದ್ರೆ ಮುಖ ಹೇಗೆ ಗ್ಲೋ ಕಾಣುತ್ತೆ, ಯಾವ ಥರ ಶೈನಿಂಗ್ ಹೈಡ್ರೇಟ್ ಬರುತ್ತೆ, ಹೈಡ್ರೇಟ್ ಆಗುತ್ತೆ ನೋಡಿ, ಅದೇ ಥರ ಈ ಮೆಂತೆ ಮುಖನ ಹೈಡ್ರೇಟ್ ಮಾಡುತ್ತೆ. ಇದರಿಂದ ಮುಖ ಗ್ಲೋ ಆಗುತ್ತೆ. ನೀವು ಒಂದು ವಾರಕ್ಕೆ ಒಂದ್ಸರಿ ರೆಗ್ಯುಲರ್ ಮಾಡ್ತಾ ಇದ್ರೆ ಏನಾಗುತ್ತೆ ಅಂತಂದರೆ, ಸುಕ್ಕು ಕಮ್ಮಿ ಆಗುತ್ತೆ, ನೆರಿಗೆಗಳು ಕಮ್ಮಿ ಆಗುತ್ತೆ, ಮುಖ ಕ್ಲಿಯರ್ ಆಗಿರುತ್ತೆ, ಟೋನ್ಡ್ ಆಗಿರುತ್ತೆ, ಈವನ್ ಸ್ಕಿನ್ ಇರುತ್ತೆ. ನೀವೇ ಅಂದಾಜು ಮಾಡ್ಕೊಳ್ಳಿ, ಹಿಂದಿನ ಕಾಲದಲ್ಲಿ ಮದುಮಕ್ಕಳಿಗೆ ಮದುಮಗಳಿಗೆ ಎಸ್ಪೆಷಲಿ ಇದನ್ನ ಹಚ್ತಾ ಇದ್ದಾರೆ ಅಂತಂದರೆ ಅದರ ಬೆನಿಫಿಟ್ ಇದ್ದೇ ಇತ್ತಾನೆ. ಯಾಕಂತಂದ್ರೆ ನನ್ಗೆ ಗೊತ್ತಿದೆ, ನಮ್ಮ ಕಡೆ ಅಂದರೆ ಈ ಮಂಗಳೂರು ಕಡೆ, ಕರಾವಳಿ ಕಡೆ ಹೆಣ್ಮಕ್ಳು ಮೈ ನೆರೀತಾರಲ್ವ, ಆ ಟೈಮಲ್ಲಿ ಕೂಡ ಮೆಂತೆ ಹಚ್ತಾ ಇದ್ರು. ಯಾಕಂತಂದರೆ ಹೆಣ್ಮಕ್ಳ ಸ್ಕಿನ್ ಆ ಟೈಮಲ್ಲಿ ಅಂದರೆ ಗ್ಲೋ ಆಗಬೇಕು, ಮಕ್ಕಳು ಚಂದ ಆಗಬೇಕು, ಹುಡುಗಿಯರು ಚಂದ ಆಗಬೇಕು ಅಂತ ಅಂದ್ಬಿಟ್ಟು ಅದನ್ನ ಹಚ್ತಾ ಇದ್ರು. ಅದೇ ಥರ ಮದುವೆ ಟೈಮಲ್ಲಿ ಮದುಮಗಳಿಗೆ ಮೆಂತೆ ಹಚ್ಚುವಂಥ ಕ್ರಮನ ಆಗ ಪಾಲಿಸ್ತಾ ಇದ್ರು. ಅಂದರೆ ಮೆಂತೆ ಪೇಸ್ಟನ್ನು ಒಂದು ವಾರಕ್ಕಿಂತ ಮುಂಚೆ ಟ್ರೈ ಮಾಡ್ತಾಯಿದ್ರು, ಅಂದರೆ ಹಚ್ತಾ ಇದ್ರು. ಆವಾಗೆಲ್ಲ ಇವಾಗಿನ ಥರ ಬ್ಯೂಟಿ ಪಾರ್ಲರ್ ಅಥವಾ ಬೇರೆ ಥರದ ತುಂಬ ತುಂಬ ಡಿಫ್ರೆಂಟ್ ಆಗಿರೋ ಕಾಸ್ಮೆಟಿಕ್ಸ್ಗಳನ್ನು ಯಾರೂ ಟ್ರೈ ಮಾಡ್ತಾ ಇರಲಿಲ್ಲ. ಮನೆಯಲ್ಲಿ ಮನೆ ಮದ್ದು ಅಥವಾ ಬ್ಯೂಟಿ ಟಿಪ್ಸನ್ನು ಮಾಡಿಕೊಂಡೇ ಕಡಲೆ ಹಿಟ್ಟಲ್ಲಿ ಮುಖ ತೊಳೆಯುವಂಥದ್ದು, ಮೆಂತೆನ ಹಚ್ಕೊಳ್ಳುವಂಥದ್ದು, ಮೆಂತೆ ಪೇಸ್ಟನ್ನು ಹಚ್ಕೊಳ್ಳುವಂಥದ್ದು, ಇದರಿಂದನೇ ಅವರ ಅಂದನ ಕಾಪಾಡ್ಕೊಂಡು ಬರ್ತಾಯಿದ್ರು. ಇವಾಗ ಇದ್ರ ಬಗ್ಗೆ ತುಂಬ ಜನರಿಗೆ ಗೊತ್ತಿಲ್ಲ, ಬಟ್ ನಾವು ಆರಾಮ್ಸೆ ಇದನ್ನ ಟ್ರೈ ಮಾಡ್ಬೋದು. ಮೆಂತೆಯಲ್ಲಿ ಅಂಥ ಅದ್ಭುತ ಶಕ್ತಿ ಇದೆ. ತುಂಬಾ ಸಿಂಪಲ್ ಆಗಿರುವಂಥ ಮೆಂತೆ ಪೇಸ್ಟನ್ನು ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ಅದ್ಭುತವಾಗಿರುವಂಥ ರಿಸಲ್ಟ್ ಪಡ್ಬೋದು. ಯಾಕಂದರೆ ನಾನು ಅಂದರೆ ತುಂಬ ಸರಿ ಏನು ಟ್ರೈ ಮಾಡಿಲ್ಲ, ಬಟ್ ಖಂಡಿತವಾಗ್ಲೂ ಕೆಲವೊಂದು ಸರಿ ಟ್ರೈ ಮಾಡಿದ್ದೇನೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು, ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ ಅಂತಂದರೆ ನಾನು ಈ ಥರ ಫೇಸ್ ಪ್ಯಾಕ್ಗಳನ್ನ ಮನೆಯಲ್ಲೇ ಮಾಡಿಕೊಂಡು ಹಚ್ಕೊತೀನಿ. ತುಂಬ ಸಿಂಪಲಾಗಿ ನಿಮಗೆ ಇಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ, ಇನ್ಸ್ಟೆಂಟ್ ಗ್ಲೋ ಕೂಡ ಸಿಗುತ್ತೆ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇರಲ್ಲ, ತುಂಬ ಒಳ್ಳೆಯದು ಕೂಡ. ಯಾರು ಬೇಕಾದರೂ ಟ್ರೈ ಮಾಡ್ಬೋದು ಕೂಡ. ಇವತ್ತಿನ ಈ ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಿಲ್ಲ, ನಮ್ಮ ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಇನ್ನೊಂದು ಏನು ಅಂತಂದರೆ ನಿಮಗೆ ಬೇರೆ ಏನಾದರೂ ಮಾಹಿತಿಗಳು ಬ್ಯೂಟಿ ಬಗ್ಗೆ ಗೊತ್ತಿದ್ರೂ ಕೂಡ ನನ್ನ ಜೊತೆ ಹಂಚ್ಕೊಳ್ಳಿ. ಹಾಗೆಯೇ ಏನಾದರೂ ನಿಮ್ಮ ಪ್ರಶ್ನೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಉಪಯೋಗ ಡೈಲಿ ಉಪಯೋಗ ಮಾಡುವಂಥ ಡೇ ಕ್ರೀಮ್ ಮತ್ತು ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ದು ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಅದನ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು ಅಥವಾ ನಿಮ್ಮ near by medical store, cosmetics ಅಂಗಡಿಗಳಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ವಿಡಿಯೋನ ನೋಡ್ತಾ ಇರಿ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ. Thanks ಎಲ್ರಿಗೂ.